ಇಂದಿಗೂ ಜೀವಂತವಾಗಿದೆ ವಾಸುಕಿ ಆದಿಶೇಷ ಹಾಗೂ ಗರುಡ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಹುಟ್ಟಿದ್ದು ಹೇಗೆ? ಆ ಒಂದು ಬೆಟ್ಟಕ್ಕೆ ಯಾಕೆ ಯಾರಿಗೂ ಪ್ರವೇಶವಿಲ್ಲ? ಈ ಎಲ್ಲ ಪ್ರಶ್ನೆಗೆ ಉತ್ತರವನ್ನು ತಿಳಿಯೋಣ ಬನ್ನಿ. ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ ಗ್ರಾಮದಲ್ಲಿ ನೆಲೆಸಿರುವ ವಿಶ್ವಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ. ಇಲ್ಲಿ ಪೂಜಿಸಲ್ಪಡುವ ದೇವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ನಾಗರಾಜ ವಾಸುಕಿಯೊಂದಿಗೆ ನೆಲೆಸಿರುವ ದೇವರು. ಈ ಕ್ಷೇತ್ರವನ್ನು ನಾಗಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಒಮ್ಮೆ ತಾರಕಾಸುರ ಎಂಬ ರಾಕ್ಷಸನು ಭಾರಿ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ವರವನ್ನು ಪಡೆದನು. ನನ್ನನ್ನು ಸಂಹರಿಸಬಲ್ಲವನು ಶಿವನ ಮಗ ಮಾತ್ರ ಆಗಿರಬೇಕು ಎಂದು ವರ ಪಡೆದನು. ಆ ವರದ ಬಲದಿಂದ ತಾರಕಾಸುರ ಲೋಕವನ್ನು ಹಿಂಸಿಸಲು ಆರಂಭಿಸಿದನು. ದೇವತೆಗಳು ಶಿವನನ್ನು ಪ್ರಾರ್ಥಿಸಿದರು. ಪಾರ್ವತಿ ದೇವಿಯ ಪುತ್ರನಾಗಿ ಜನಿಸಿದನು ಸುಬ್ರಹ್ಮಣ್ಯ ಸ್ವಾಮಿ. ಅವನಿಗೆ ನಾನಾ ರೀತಿಯಿಂದ ಕರೆಯಲಾಗುತ್ತದೆ. ಕಾರ್ತಿಕೇಯ, ಮುರುಘ ಎಂದು ಕರೆಯಲಾಗುತ್ತದೆ. ಕಾರ್ತಿಕೇಯನು ಯುವಾವಸ್ಥೆಯಲ್ಲಿಯೇ ತಾರಕಾಸುರನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿ ತಂದುಕೊಟ್ಟನು. ಇನ್ನು ಈ ದೇವಸ್ಥಾನದ ಶಕ್ತಿ ಏನೆಂದರೆ, ಪೂಜೆಯ ಸಮಯದಲ್ಲಿ ದೇವಾಲಯದ ವಾತಾವರಣವೇ ಬದಲಾಗುತ್ತದೆ. ಕೆಲರು ಅನುಭವಿಸುತ್ತಾರೆ ಚಳಿ ಬೀಳುವ ಭಾವನೆ, ಕಣ್ಣೀರು ಕಾರಣವಿಲ್ಲದೆ ಬೀಳುವುದು, ಹೃದಯದಲ್ಲಿ ಶಾಂತಿ, ದೇಹದಲ್ಲಿ ಕಂಪನ. ವಿಜ್ಞಾನಕ್ಕೆ ಈ ಶಕ್ತಿಯನ್ನು ಅಳೆಯಲು ಸಾಧ್ಯವಾಗಲಿಲ್ಲ. ಕುಕ್ಕೆ ಎಂಬುದು ಒಂದು ಪವಿತ್ರ ನದಿ. ಕುಕ್ಕೆ ನದಿಯ ತಟದಲ್ಲಿ ದೇವಾಲಯ ಇರುವುದರಿಂದ ಈ ಕ್ಷೇತ್ರಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಎಂಬ ಹೆಸರು ಬಂದಿದೆ. ಈ ದೇವಾಲಯದಲ್ಲಿ ವಿಶೇಷವಾಗಿ ಸರ್ಪದೋಷ, ನಾಗದೋಷ, ಕಾಲಸರ್ಪದೋಷ, ಸಂತಾನ ಸಮಸ್ಯೆ ಇವುಗಳಿಗೆ ಪರಿಹಾರ ಪೂಜೆಗಳನ್ನು ಮಾಡಲಾಗುತ್ತದೆ. ಇಲ್ಲಿ ಮಾಡುವ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಪೂಜೆಗಳು ತುಂಬಾ ಪ್ರಸಿದ್ಧ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ ಕೇವಲ ಒಂದು ದೇವಾಲಯವಲ್ಲ, ಇದು ಭಾರತದಲ್ಲಿನ ಅತ್ಯಂತ ರಹಸ್ಯಮಯ ದೈವ ಕ್ಷೇತ್ರದಲ್ಲಿ ಒಂದು. ಇಲ್ಲಿ ನಡೆಯುವ ಅನೇಕ ಘಟನೆಗಳಿಗೆ ಇಂದಿಗೂ ವಿಜ್ಞಾನಕ್ಕೆ ಸ್ಪಷ್ಟ ಉತ್ತರನೇ ಇಲ್ಲ.
ಸ್ಥಳೀಯರು ಹೇಳುವ ಪ್ರಕಾರ ಈ ದೇವಾಲಯದ ಕೆಳಗೆ ಸಾವಿರಾರು ನಾಗಶಕ್ತಿಗಳು ವಾಸಿಸುತ್ತವೆ. ಆದ್ದರಿಂದ ಇಲ್ಲಿ ನಾಗರನ್ನು ಯಾರೂ ಹಾನಿ ಮಾಡುವುದಿಲ್ಲ. ಈ ಭೂಮಿ ಸ್ವತಃ ನಾಗರನ್ನು ಕಾಪಾಡುತ್ತದೆ. ಒಮ್ಮೆ ಗರುಡನು ನಾಗರನ್ನು ನಾಶ ಮಾಡುತ್ತಿದ್ದನು. ಭಯಭೀತನಾದ ವಾಸುಕಿನಾಗ ತನ್ನ ಕುಟುಂಬದೊಂದಿಗೆ ಶ್ರೀ ಸುಬ್ರಹ್ಮಣ್ಯನ ಶರಣಾದನು. ಸುಬ್ರಹ್ಮಣ್ಯ ಸ್ವಾಮಿ ವಾಸುಕಿಯನ್ನು ರಕ್ಷಿಸಿ, ನೀನು ನನ್ನ ಜೊತೆಯಲ್ಲಿಯೇ ನೆಲೆಸಿರು ಎಂದು ಆಶೀರ್ವದಿಸಿದನು. ಆದ್ದರಿಂದ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ವಾಸುಕಿನಾಗ ಒಟ್ಟಿಗೆ ಪೂಜಿಸಲ್ಪಡುತ್ತಾರೆ. ಭಾರತದಲ್ಲಿ ಅನೇಕ ಸುಬ್ರಹ್ಮಣ್ಯ ದೇವಾಲಯಗಳಿವೆ. ಆದರೆ ಸರ್ಪದೋಷ ಪರಿಹಾರಕ್ಕೆ ಪ್ರಸಿದ್ಧವಾದದ್ದು ಕುಕ್ಕೆ ಮಾತ್ರ. ಇದು ಯಾಕೆ? ಇಂದಿಗೂ ಉತ್ತರ ಯಾರಿಗೂ ಗೊತ್ತಿಲ್ಲ. ಇಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಭಾರತದ ಎಲ್ಲ ರಾಜ್ಯಗಳಿಂದ ಮಾತ್ರವಲ್ಲ, ವಿದೇಶಗಳಿಂದಲೂ ಭಕ್ತರು ಆಗಮನಿಸುತ್ತಿದ್ದಾರೆ. ಇದು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕವಾಗಿ ಕರ್ನಾಟಕದ ಅತ್ಯಂತ ಮಹತ್ವದ ದೇವಾಲಯಗಳಲ್ಲಿ ಒಂದಾಗಿದೆ. ಇನ್ನು ಈ ದೇವಾಲಯದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯನ ಗರ್ಭಗುಡಿಯಲ್ಲಿ ಮುಂಭಾಗದಲ್ಲಿ ವಾಸುಕಿನಾಗ, ಹಿಂಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ. ಇದು ಭಾರತದಲ್ಲಿ ಅಪರೂಪದ ಶಿಲ್ಪಿ ವಿನ್ಯಾಸ. ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ದೇವರು ಮುಂದೆ ಇರುತ್ತಾನೆ. ಆದರೆ ಇಲ್ಲಿ ನಾಗನು ಮುಂದೆ ಇರುವುದನ್ನು ನಾಗಾರಾಧನೆಯ ಮಹತ್ವವನ್ನು ಸೂಚಿಸುತ್ತದೆ. ಬ್ರಿಟಿಷರ ಆಡಳಿತ ಕಾಲದಿಂದಲೂ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಭಕ್ತರ ಸಂಖ್ಯೆ ಕಡಿಮೆಯಾಗಿಲ್ಲ. ಬ್ರಿಟಿಷ್ ದಾಖಲೆಗಳಲ್ಲೂ Serpent Worship Centre of South India ಎಂದು ಉಲ್ಲೇಖಿಸಲಾಗಿದೆ. ಇಂದಿಗೂ ಜೀವಂತವಾಗಿದ್ದರೆ ವಾಸುಕಿ, ಆದಿಶೇಷ ಮತ್ತು ಗರುಡ. ಪುರಾಣಗಳ ಪ್ರಕಾರ ವಾಸುಕಿ, ಆದಿಶೇಷ ಹಾಗೂ ಗರುಡ ಇವರು ಸಾಮಾನ್ಯ ಜೀವಿಗಳು ಅಲ್ಲ, ಅವರು ದಿವ್ಯ ಶಕ್ತಿಯ ರೂಪಗಳು. ಆದಿಶೇಷನು ವಿಷ್ಣುವಿನ ಆಸನವಾದರೆ ವಾಸುಕಿನಾಗನು ಶಿವನ ಸೇವಕ ಹಾಗೂ ಗರುಡನು ವಿಷ್ಣುವಿನ ವಾಹನ. ಶಸ್ತ್ರಗಳ ಪ್ರಕಾರ ಇವರಿಗೆ ಸಾಮಾನ್ಯ ಮರಣವಿಲ್ಲ. ಅವರು ಕಾಲದಿಂದಲೂ ರೂಪ ಬದಲಿಸುತ್ತಾರೆ, ಆದರೆ ನಾಶವಾಗುವುದಿಲ್ಲ. ಇವರು ಇಂದಿಗೂ ಜೀವಂತವಾಗಿದ್ದಾರೆ ಎಂದು ಜನರು ನಂಬುತ್ತಾರೆ. ಇಂದಿಗೂ ಆ ಒಂದು ಬೆಟ್ಟಕ್ಕೆ ಯಾಕೆ ಯಾರಿಗೂ ಪ್ರವೇಶವಿಲ್ಲ? ಕುಕ್ಕೆ ಸುಬ್ರಹ್ಮಣ್ಯದ ಹಿಂದೆ ಇರುವ ಶೇಷ ಪರ್ವತಕ್ಕೆ ಇಂದಿಗೂ ಸಾರ್ವಜನಿಕಕ್ಕೆ ಪ್ರವೇಶವಿಲ್ಲ. ಸ್ಥಳೀಯರ ನಂಬಿಕೆಯ ಪ್ರಕಾರ ಆ ಬೆಟ್ಟದ ಒಳಗೆ ಆದಿಶೇಷನ ಶಕ್ತಿ ನೆಲೆಸಿದೆ. ಅಲ್ಲಿ ನಾಗದೇವತೆಗಳು ಗುಹಾಲಯಗಳಿವೆ. ಅಲ್ಲಿ ಮಾನವ ಶಕ್ತಿ ಸಹಿಸಿಕೊಳ್ಳಲಾರದ ದೈವಿಕ ಶಕ್ತಿ ಇದೆ. ಹಳೆಯ ಕಾಲದಲ್ಲಿ ಕೆಲವರು ಆ ಬೆಟ್ಟಕ್ಕೆ ಹೋಗಲು ಪ್ರಯತ್ನಿಸಿದಾಗ ಅವರು ಮರಳಿ ಬಂದಿಲ್ಲ ಎಂಬ ಕಥೆಗಳು ಇವೆ. ಆ ಕಾರಣದಿಂದಲೇ ಅರಣ್ಯ ಇಲಾಖೆ ಮತ್ತು ದೇವಾಲಯ ಆಡಳಿತ ಆ ಬೆಟ್ಟವನ್ನು ಸಂಪೂರ್ಣ ರಕ್ಷಿತ ಪ್ರದೇಶವೆಂದು ಘೋಷಿಸಿದೆ.
ಕುಕ್ಕೆ ಸುಬ್ರಹ್ಮಣ್ಯ ಕೇವಲ ದೇವಾಲಯವಲ್ಲ, ಅದು ದೇವತೆ, ನಾಗ ಮತ್ತು ಮಾನವನ ಸಂಬಂಧದ ಜೀವಂತದ ಕತೆ. ವಿಜ್ಞಾನ ಪ್ರಶ್ನಿಸುತ್ತದೆ, ಪುರಾಣ ಉತ್ತರಿಸುತ್ತದೆ, ಹಾಗೆ ಭಕ್ತಿ ಅನುಭವಿಸುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗದೋಷ ಪೂಜೆ ಕೇವಲ ಆಚರಣೆ ಅಲ್ಲ, ಅದು ನಾಗರಿಗೆ ಮಾಡಿದ ತಪ್ಪಿಗೆ ಕ್ಷಮೆ ಕೋರುವ ಪ್ರಾರ್ಥನೆ. ಭಕ್ತಿ ಇದ್ದಲ್ಲಿ ದೋಷವೂ ಪರಿಹಾರವಾಗುತ್ತದೆ ಎಂದು ಭಕ್ತರು ನಂಬುತ್ತಾರೆ.